ಗೌಡ್ರ ಬರ್ರಿ ಬರ್ರಿ ಬರ್ರಿ.
ಇಲ್ಲ ಯಾರು ಇಲ್ಲ ಅವ.
ಇಲ್ಲಿ ಯಾರು ಇಲ್ಲ, ಬರ್ರಿ ಬರ್ರಿ ಒಳಗ್ ಒಳಗ್ ಬರ್ರಿ. ನಮ್ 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 ಗೌಡ್ರ.
ಎಲ್ಲಿ ಹೊಂಟ್ರಿ?
ಎಲ್ಲಿಗ್ ಹೋತಾರಿ? ನಿಮ್ಮ ಮಳಿ ಬರಾತೈತಿ, ಈಗ ಹಸ್ರಿಗೆ ಬಂದಿರ್ತೀನಿ.
ಮಳಿ ಬರ್ಲಾತೈತ್ರಿ ಗೊತ್ತೈತಿ ನನಗೂನು. ಅಂದ್ರ ಬ್ಯಾಗ್ ಅದ ಇತ್ತಲ್ರಿ ಮೊನ್ನೆ, ಬ್ಯಾಗ್ ಇದ್ದಿದ್ದಿಲ್ರಿ, ಅದಕ್ಕೆ ಕೇಳಿದೆ ರೀ.
ಕಾಲೇಜ್ಗೆ ಹೋಗಿ ನಾ ಈಗ ಬರಾತೀನ್ರಿ.
ಕಾಲೇಜ್ಗೆ ಹೋಗ್ತೀರಿ ನೀವು? ಯಾವ ಕಾಲೇಜ್ ರೀ?
ಯಾವ ಕಾಲೇಜ್ಗೆ ಹೋಗಲಕ್ಕ ನಿಮ್ದ ಏನ್ ಕೆಲ್ಸ ಅದ್ ಮಾಡ್ ಹೋಗ್ರಿ.
ಹ್ಞೂ ಆಕಿಗೆ ಏನು ಗೊತ್ತೈತಿ, ನಾ ಕಾಲು ಹಾಕೊಳಕತ್ತಿದೆ. ಅದೇ ರೀ ನನ್ಗೆ ಬೇಕಾಗಿತ್ತು, ಅದಕ್ಕೆ ನಿಮ್ಗೆ ಕೇಳಿರ.
ಕೆಲ್ಸ ಗಿಲ್ಸ ಅದೇನಿಲ್ಲ, ಮನ್ಯಾಗ ಹೇಳ್ ಬಂದೆ ಏನಿಲ್ಲ,
ಹೇಳಕ್ ಏನೈತ್ರಿ, ಮಳಿ ಬೀಳಾತೈತಿ, ಅಲ್ಲಿ ಗಿಡದ ತೆಳಗ್ ನಿಂತೇವು.
ಅಟ್ ಮಾಡಲ್ಲ.
ಮತ್ತ ಅಟ್ಟೆ ಮಾಡಿನಲ್ರಿ, ನಾ ಏನ್ ಮಾಡ್ಲತ್ತೀನಿ ನಿಮ್ಗೆ? ಒಂದ್ ಸ್ವಲ್ಪ ಕುಡ್ರಲ್ರಿ ನಿಮ್ದು
ಹಾ ಏನು
ನಿಮ್ಮ ಮೊಬೈಲ್ ನಂಬರ್ ರೀ.
ಏ ನಾಚಿಗೆ ಮಾನ ಮರ್ಯಾದೆ ಅದೇನಿಲ್ಲ ನಿನಗ? ಹಾ ನಮ್ಮ ಅಪ್ಪವ್ರಿಗೆ ಹೇಳಿದ್ರ ಬಂದ್ ಕಡ್ದೇ ಬಿಡ್ತಾರ ನಿನಗಿಲ್ಲಿ.
ಹೆಂಗ್ಯಾಕ ಬರ್ಲಾತೆ ಯವ್ವ ಮೈ ಮ್ಯಾಗ ನಿಂದ? ನಾ ಏನ್ ಕೇಳದ್ ಕೇಳಿನಿ ಅಂತ ಮಳಿ ಬೀಳಾತೈತಿ, ಥಂಡಿ ಹತ್ತೈತಿ, ಅದಕ್ಕೆ ನಿನ್ ನಂಬರ್ ಕೇಳಿನಿ. ನಾ ಏನ್ ಕೇಳಬಾರ್ದು ಕೇಳಿನಿ? ಒಂದ್ ಎಷ್ಟ್ ಒಂದ್ ಮೊಬೈಲ್ ನಂಬರ್ ಬೇಡಿನಿ, ಕುಡು ಒಂದ್ ಮೊಬೈಲ್ ನಂಬರ್ ನಿನ್ ಪಟ್ನಿಸಿ. ಏ ಎಲ್ಲಿ ಹೊಂಟಿ? ನಿಂದ ಕೊಟ್ಟಾರ ಹೋಗ.
ಏ ನೋಡ, ನಮ್ಮ ಅಪ್ಪವ್ರಿಗೆ ಹೇಳ್ತೀನಿ ನೋಡಿ, ಫೋನ್ ಹಚ್ಚಿ.
ನೀ ಯಾರಿಗ ಹೇಳಿದ್ರ ನಾ ಬಿಡಂಗಿಲ್ಲ ನಿನ್ಗ. ನೀ ನನ್ಗ ಮನ್ದಾಗ ಭಾಳ ಕೂತಿ, ಅದಕ್ಕೆ ನೀನ್ ನಂಬರ್ ಕೇಳೋದು ಪಟ್ನಿಸ್ ಕೊಡು.
ಮಂದ ಕುಂದ್ರದಿರ್ಲಕ್ ನಿನಗೆ ಇಲ್ಲಿ ಜಾಗದ ಮೇಲೆ ಬಿಡಲ್ಲ ನಮ್ಮ ಅಪ್ಪವ್ರ ಬಂದ್ರ ಅಂದ್ರ.
ನಿಮ್ಮ ಅಪ್ಪಗೆ ನಾ ಮಾಮ ಮಾಮ ಅಂತೀನಿ, ನಿನ್ ನಂಬರ್ ತಾ ಪಟ್ನಿಸ್ ತಾ ಬೀಬಿ ತಾ ಪಟ್ನಿಸ್.
ಬಾ, ನಮ್ಮ ಅಪ್ಪವ್ರ ಬತ್ತೆ ಕೇಳಕತ್ತಿ ಬಾ.
ನಿಮ್ಮ ಅಪ್ಪನಂತ್ಯಾಕ ಏನು ಮಾಡ್ತಿ? ನಿಮ್ಮ ಅಪ್ಪಗೆ ವಯಸ್ಸು ಸುಡ ಕಾಡಿ.
ಏ
ಗೌಡ್ರ ನೋಡ್ರಿ, ಮಳಿ ಹತ್ತದ ಹತ್ತದ ಒಂದ್ ಸೋ ನಂಬರ್ ಕೊಡು ಕೊಡೋದ್ ಬೆನ್ ಹತ್ತೇನ್ರಿ.
ಗೌಡ್ರ ನಮಸ್ಕಾರ ರೀ.
ಏ ಯಾಕುಲೆ ಯಾರು ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಒಂದ್ ಸ್ವಲ್ಪ ನೋಡ್ ತಾಕೀತ್ ಮಾಡ್ರಿ ಸರ್.
ಗೌಡ್ರ
ಯಾಕ ಬೂಟ್ ಹಾಕೊಂಡು ಬ್ಯೂಟಿಂದ ಬೆನ್ನತ್ತಿ ಬುಸಡಿಗೆ?
ಗೌಡ್ರ ನಾ ಎಲ್ಲಿ ಬೇನತ್ತೀನ್ರಿ?
ಹಾಂ
ಮಳಿ ಬೀಳಾತಿದ್ರಿ ಜೋಡ, ಅಲ್ಲಿ ನಿಂತಿದ್ನೇರ.
ಹಾಂ
ನಿಂದ್ರಾನ ಏನೈತಿ ಅವ್ರನು ಬಾಜು ಬಂದ್ ನಿಂತ್ರಿ.
ಹಾಂ
ನಾನು ನಮ್ಮ ಮನಿಗೆ ಹೊಂಟಿದ್ನೆ ರೀ.
ಹಾಂ
ಅಕ್ಕಿ ನಿಮ್ಗೆ ಸುಳ್ಳು ಹೇಳತ್ತಲ್ರಿ.
ಸುಳ್ಳು ಹೆಂಗೆ ಹೇಳ್ತಾರೋ ಬುಸಡಿಗೆ?
ಗೌಡ್ರ ಗೌಡ್ರ ನಾ ಏನೂ ಮಾಡಿಲ್ರಿ.
ಹಾ, ಇಲ್ಲಿ ಗುದ್ದಪ್ಪ ಸೌಕಾರ ಇರತನ ಇನ್ನೂ ತನ ಯಾರು ಯಾರು ಹುಡುಗಿಯರ್ ಕಡ್ಸಿಲ್ಲ. ಹ್ಮ್, ಇಲ್ಲಿ ಹುಡುಗಿಯರ್ ಕಾಡಿಸ್ತಿ ಇಲ್ಲ?
ಗೌಡ್ರ ನಾ ಏನೂ ಮಾಡಿಲ್ರಿ ಗೌಡ್ರ.
ನಿನ್ನ ಕಾಡ್ಸಾನಿಲ್ಲ?
ಹ್ಞೂನ್ರಿ, ನಂಬರ್ ಬಿ ಕೇಳನ್ರಿ, ಸರಿಯಾದ್ ಮಾಡ್ರಿ ಅವ್ರಿಗೆ.
ಯಾವ ನಂಬರ್ ಕೇಳ್ಯಾನ?
ಫೋನ್ ನಂಬರ್ ರೀ ಗೌಡ್ರ.
ಫೋನ್ ನಂಬರ್ ಕೇಳ್ತಿ? ಹಾ, ಇನ್ನೂ ತನ ನಾ ಯಾರಿಗೂ ಕೇಳಿಲ್ಲ ಗುದ್ದಪ್ಪ ಸೌಕರ್ಯ ಫೋನ್ ನಂಬರ್. ನೀ ಫೋನ್ ನಂಬರ್ ಕೇಳ್ತಿ?
ಗುದ್ದಪ್ಪ ಸೌಕರ್ರಿ, ನಾ ಬೇಡಿಲ್ರಿ,
ಹ್ಮ್ ಬೇಡ್ಲಾರೆ ಹೇಳ್ತಾಳ ನನಗೆ. ಹಾ
ಗುದ್ರಿ ಗೌಡ್ರಿ ಗುದ್ರಿ, ಇಟತನ ಬಾ ಕಾಡ್ಸ್ಯಾನ ಗುದ್ರಿ ಅವನಿಗೆ.
ನಾ ಏನ್ ಮಾಡಿಲ್ರಿ, ಅಕಿ ಸುಳ್ಳು ಹೇಳತ್ತಾಳ್ರಿ.
ಏ ಗಿಡ, ಇವ್ನಿಗೆ ಒಂದೆರಡು ಹಾಕಿ ಕಳಿಸಲಿ ಅವನಿಗೆ.
ಹಾ ಹಾ
ಲಗಾಸಿ ನಿಮ್ಮ ಮಗನಿಗೆ ಒದಿ ಒಂದೆರಡು ಒದಿ.
ಗೌ ಏ ಗಿಡ್ಡ, ನಾ ಏನ್ ಮಾಡ
ನಡಿ
ಹುಡುಗಿಯರಿಗೆ ಕಾಡಿಸ್ತಿ ಮಗನ ಒಲಿ.
ಗೌರ, ನಾ ಏನು ಮಾಡಿಲ್ರಿ, ಅಕಿ ಸುಳ್ಳು
ಹಾ
ನಡಿ
ಹೇಳತ್ತಾಳ್ರಿ.
ನಡಿ ನಡಿ ನಡಿ
ನಡಿ ನಡಿ.
ಮಗನ. ಏನೇಮೇ ಬಂದೆ ಅಂದ್ರೆ ನೋಡಿ ನಿನ್ ಕಾಲೇ ತೆಗಿತೀನಿ ನಿಂದು. ಅಂದಂಗ ಎಲ್ಲಿ ಕಾಡ್ಸಕ್ತಿದವ ನಿನಗ?
ಇಲ್ಲೇ ಗಿಡದ ಬತ್ತಾಕ್ರಿ.
ಗಿಡದ ಬತ್ತೆ ಕಾಡ್ಸಕ್ತಿದ?
ಹ್ಮ್
ಒಟ್ಟ ಅಂಜಕ್ ಹೋಗ್ಬೇಡ ನೀ. ಈ ಗುದ್ದಪ್ಪ ಸೌಕರ್ಯ ಇರತ್ತಾನ.
ಗೌಡ್ರ ಗೌಡ್ರ ಚಸ್ಮಾ ಹಾಕೋರಿ.
ಹ್ಮ್ ಅಯ್ಯಪ್ಪ, ಚಸ್ಮಾ ನೆನಪೇ ಹರಿನಲ್ರಿ ಏನ?
ಹಾಂ ರೀ.
ಇವ ನಮ್ಮ ಗಿಡ್ಡ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ರೀ.
ಏನು ಇವನ ಹೆಸರು ಕೌಜಿಗ ತತ್ತಾರ, ಕರಿ ಕೌಜಿಗ. ಅಮಾಸಿ ದಿನ ಹುಟ್ಟ್ಯಾನಿವ. ಏನು ಗಿಡ, ನನ್ನ ನಂಬರ್ ಕೊಡಲ್ಲ ಒಂದು ಸ್ವಲ್ಪ?
ನಂಬರ್ ರೀ
ಹ್ಮ್
ಫೋನ್ ನಂಬರ್ ಕೊಡು.
ತಗೋರಿ, ಕೈತರಿ.
ಏಯ್, ನನ್ನ ನಂಬರ್ ಕೊಡು, ನಿನ್ನ ನಂಬರ್ ಅಲ್ಲ.
ನೀವು ನನ್ನ ನಂಬರ್ ಕೊಡಂದ್ರೆ ನನ್ನ ನಂಬರ್ ಬರ್ದೆ ರೀ.
ನನ್ನ ನಂಬರ್ ಒರೇ, ನನ್ನ ನಂಬರ್ ಬರೀ.
ಆಯ್ತು ನಿಮ್ದು ಗೌಡ್ರ ಜರ ನನ್ನೊಂದಿಟ್ಟು ಇಟ್ಕೊಂಡ್ರಿ ಅವ್ರಿಗೆ ನಂಬರ್ ರೀ ನಂಬರ್.
ಹಾಂ ಏನು ಒಲೆ ಹಂಗೆ ಹೇಳಲ್ಲ, ಫೋನ್ ನಂಬರ್ ಇಟ್ಕೋರತ್ ಹೇಳತ್ತಾನ. ಹೇಳ್ತೀನಿ ಹೇಳ್ತೀನಿ.
ಆಯ್ತು ರೀ.
ಅಂದಂಗ ಇವ ಕೌಜ್ಗ, ಕರಿ ಕೌಜ್ಗ, ಕರಿ ಅಮಾಸಿ ದಿನ ಹುಟ್ಟ್ಯಾನ ಮಗ.
ಹಾ ರೀ. ಹಾ ಹಾ ಹಾ
ಏನು ಮುಂದೆ ಒಂದು ಸ್ವಲ್ಪ ಫೋನ್ ನಂಬರ್ ತಳಗಿರ್ತೈತಿ, ಹಾಂ ನಂದು ಮ್ಯಾಗ ಇರ್ತೈತಿ.
ಹಾ ಹ್ಮ್
ಸ್ವಲ್ಪ ಇಬ್ಬರದು ನಂಬರ್ ಅದಾವ ನಿನ್ನ ಕಡೆ, ಫೋನ್ ಹಸ್ತ ಬಾ.
ಹಾ ರೀ. ಹಾ ರೀ.
ನಿನಗೆ ಯಾರೇ ಕಾಡ್ಸಿದ್ರಂದ್ರ ಏನ್ರಿ ಆಯ್ತಂದ್ರ ಈ ಗುದ್ದಪ್ಪ ಸೌಕಾರಿಗೆ ನೆನಪು ಮಾಡು.
ಹಾ ರೀ. ಆಯ್ತಾಯ್ತು.
ಏನು
ಹಾ ರೀ. ಆಯ್ತ್ರಿ ಗೌಡ್ರ, ನಾ ಹೋಗ್ತೀನ್ರಿ, ಟೈಮ್ ಆಕತೈತ್ರಿ.
ಇಟ್ಟು ಜಲ್ದಿ ಹೋತಿ? ಏ ನಂಬರ್ದೆಲ್ಲ ಬರೋ ಕೊಟ್ಟಿಲ್ಲ ಅಂದಂಗೆ ನಿಂದು ಒಂದು ಸ್ವಲ್ಪ ಕೊಡೋಲ್ಲ
ಹಾಂ ರೀ.
ಏನ್ರಿ?
ನಂಬರ್ ನಂಬರ್ ಫೋನ್ ನಂಬರ್
ನಾ ಫೋನ್ ನಂಬರ್ ರೀ ನಿಮ್ದು ಐತಲ್ರಿ, ಸಾಕಲ್ರಿ, ನಾ ಹಚ್ತೇನ್ರಿ.
ಅಲ್ಲ, ನಂದು ಐತಿ, ನಿಂದು ಬೇಕಲ್ಲ. ಅಂದ್ರೆ ನಾವು ಕೇಳ್ಕೊತಿರ್ತೇವೆ ನಿನಗೆ ಏನ್ರಿ ಆಯ್ತಂದ್ರ ಸಮಸ್ಯೆ.
ನನ್ಗೆ ಏನ್ ಸಮಸ್ಯೆ ಬತ್ತ ನಾ ಮಾಡ್ತೀನಲ್ರಿ.
ನೀ ಮಾಡೋದು ಬೇರೆ, ನಾ ಮಾಡೋದು ಬೇರೆ. ನೀ ಒಂದು ಸ್ವಲ್ಪ ನನ್ನ ನಂಬರ್ ನಿನ್ನ ನಿನ್ನ ನಂಬರ್ ಏಯ್ ಕೆಳಗೆ ನೋಡ್ತೀವಿ, ಮ್ಯಾಗ ನೋಡು, ಒಂದು ಸ್ವಲ್ಪ ನಂಬರ್ ತಗೋ. ಅವ್ ಕೊಡು, ಪೆನ್ ಬರೆದು ಕೊಡ್ತಾರ. ಈ ಇಲ್ಲಿ ಇಲ್ಲಿ ನನ್ನ ಕೈ ಮ್ಯಾಗ ಬರೀ. ಅವ ಸಣ್ಣವ ಆತಾನ, ನಾ ದೊಡ್ಡವ ಆತಾನಿ.
ಹ್ಮ್ ಆಯ್ತ್.
ಇದೇ ನಂಬರ್ ನಿಂದು?
ಹ್ಞೂ ಇದೆ ನೋಡ್ರಿ.
ಹಾಂ ಬರೋಬರ್ ಐತಲ್ಲ?
ಹ್ಮ್ ಹಾ ಬರೋಬರ ಐತಿ.
ಏಯ್ ಡಯಲ್ ಮಾಡಿ ನೋಡು ಒಲೆ ಒಂದು ಸ್ವಲ್ಪ. ಹಚ್
ಏನು ಹಚ್ಚಿಲ್ರಿ?
ಫೋನ್ ಹಚ್ಚೊಲೆ, ಕನ್ಫರ್ಮ್ ಮಾಡ್ಕೊ, ನಂಬರ್ ಅದೇ ಐತಲ್ಲ.
ಹೌದ್ರಿ.
ಕೈಯಾಗ ನಿನ್ನ ಕೈಯಾಗ ಬರ್ತಾವ ನೋಡು ಒಲೆ.
ಹ್ಞೂ
ಹಾ ಬತ್ರಿ, ರಿಂಗ್ ಆಕತೈತ್ರಿ.
ಬತ್ತು ಫೋನ್ ರಿಂಗ್ ಅನ್ನತೈತಿ.
ಹಾ ರಿಂಗ್ ಆಕತೈತ್ರಿ. ಹಾ ರಿಂಗ್ ಆಲತೈತ್ರಿ.
ಅಂದಂಗ ನಾನು ನಿನ್ನ ಫೋನ್ ಹಚ್ಕೋತಿರ್ತೀನಿ, ವಾಟ್ಸಪ್ನಾಗ ಹಾಯ್ ಬಾಯ್ ಅಂತ ಕೇಳ್ತಿರ್ತೀನಿ, ಊಟ ಆಯ್ತು ಅಂತ ಕೇಳ್ತಿರ್ತೀನಿ. ಒಂದು ಸ್ವಲ್ಪ ರಿಪ್ಲೈ ಮಾಡ್ತಾ ಬಾ ನನಗೇನು
ನೀವ್ಯಾಕ್ ನನ್ ಕೇಳ್ತ್ರಿ ಗೌಡ್ರ?
ಓ ಏನ್ರಿ ಗುದ್ದಪ್ಪ ಸಾವ್ಕಾರ್ರಿಗೆ ಯಾಕಡೆ ಯಾಕಡೆ ಮಾತಾಡತ್ತೀರಲ್ರಿ ನೀವು?
ಏ ಇರದೇ ಮೂರ್ ಗೇಣಿದಿ ಕೊಟ್ಟನ್ ತಳಗೆ ಎಳಿತೀಗ.
ಮೂರ್ಗೇನಿಲ್ರಿ, ನೋಡಾಕ್ ಮೂರ್ ಫೂಟ್ ಇದ್ದಿರ್ಬೇಕ್ರಿ, ಒಳಗ್ ಆರ್ ಫೂಟ್ ಐತ್ರಿ ನಂದ.
ಏನು
ಏನು?
ಏನ್ರಿ ಮನಸ್ ಹೇಳತ್ತೀನ್ರ, ನೀವೇನೇನ್ರಿ ತಿಳ್ಕೊಳತ್ತೀರಲ್ರಿ?
ಹಾಂ ಮನಸ್ಸು ಐತ್ರಿ, ಮನಸ್ಸು ಆರು ಫೂಟ್ ದೊಡ್ಡದೈತ್ರಿ ಒಂದು ಮನಸ್ಸು.
ಹ್ಮ್ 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 ಗೌಡ್ರ ಅದ್ ಮೂರ್ ಫೂಟರ್ ಇರಲ್ಲಕ ಆರ್ ಫೂಟರ್ ಇರಲ್ಲಕ ನನಗ್ ಟೈಮ್ ಆಗುತ್ತೆ, ಮನಿಗ್ ಹೋಗ್ಬೇಕ್ರಿ.
ಹೋಗ್ತಿ ಹೋಗ್ತಿ ಇಡ್ ಚಲಿ ಹೋಗಿ ಏನು ಮಾಡ್ತೀವಿ ಮನ್ಯಾಗ? ಹಾಂ ಅದೇ ಅಭ್ಯಾಸ ಮಾಡ್ಕೋತ ಕುಂದ್ರಕಲ್ ನೀ ಮನ್ಯಾಗ. ಈಗ ಒಂದು ಕೆಲಸ ಮಾಡು, ಆ ಆಗ ಮಳಿ ಒಂದು ಭಾಳ ಬರ್ಲತ್ತೈತಿ, ಮಾಡೊಂದು ಭಾಳ ಐತಿ ಮನ್ಯಾಗ. ನಿನಗೆ ಬಿಟ್ಟು ಬರ್ತೀನಂತ ನನ್ನ ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಯಾಕೆ ಇಟ್ಟು ಗಡಬಡ ಮಾಡಾಕತ್ತಿ? ನಾ ಇರತ್ತಾನ, ಈ ಗುದ್ದಪ್ಪ ಸೌಕರ್ಯ ಇರತ್ತಾನ.
ಗೌಡ್ರ ನಿಮ್ಗ್ ಒಮ್ಮೆ ಹೇಳೋದ್ ಕೆಲ್ಸ ಏನ್ರಿ?
ಇಲ್ಲ, ನಂದೊಂದು ಸ್ವಲ್ಪ ಕಿವಿ ಮಂದದವು, ನೀ ಜೋರ್ ಹೇಳದಂದ್ರ ಭಾಳ ಡೇಂಜರ್ ಕೇಳಿಸ್ತಾವ.
ಅರಳಿ ಎಣ್ಣೆ ಹಾಕೋ ಹೋರಿ.
ಅದು ಹಾಕೊಂಡ್ರೆ ಕಡಿಮೆ ಆಗ್ತೈತೇನು?
ಹಾ ಹಾಕೊಂಡ್ರ ಕಡಿಮೆ ಆತ, ಪಕ್ಕ ಕೇಳಿಸ್ತಾವ್ರಿ.
ಒಂದು ಸ್ವಲ್ಪ ನೀನೇ ಹಾಕಾಕ್ತಿ ಬಾರಲ್ಲ. ಯಾಕಂದ್ರೆ
ಅಯ್ಯೋ ಒಳ್ಳೆ ಕರ್ಮ ಐತಲ್ಲ, ಒಂದ್ ಕಡ್ಸ್ ಬಂದು ಒಂದ್ ಕಡೆ ಸಿಗ್ ಬಿದ್ದಲ್ಲ.
ನಾ ಹೇಳೋದು ಕೇಳು, ಇಂತಲ್ಲಿ ಈಗ ಯಾರೂ ಇಲ್ಲಿಗ, ನಾನು ನೀನು ಇಬ್ಬರೇ ಇದೇವಿ. ಈ ಗಿಡ್ಡ ಬೇರೆ ಅದಾನ. ಏ ಗಿಡ, ನೀ ಒಂದು ಕೆಲಸ ಮಾಡುಲಿ, ಇವ್ರಿಗೊಂದು ಛತ್ರಿ ತಂದು ಕೊಡು, ಹಿಡ್ಕೊಂಡು ಅಲ್ಲಿ ತನ ಹೋಗಿ ಬಿಟ್ಟು ಬರ್ತೀನಿ.
ಹಾ ರೀ ಹಾ ರೀ ಹಾ ರೀ. ಹೌದ್ರಿ?
ಹ್ಞೂ
ಗೌಡ್ರ ಬ್ಯಾಡ್ರಿ, ನನ್ ಛತ್ರಿನೂ ಬೇಡ ಏನು ಬೇಡ, ನನ್ ಕಾಲ್ ಕೊಟ್ಟನ್ ದೇವ್ರ ನಡ್ಕೋತ ಹೋತೀನ್ರಿ.
ಛತ್ರಿ.
ನನಗೂ ಕೊಟ್ಟಾನ ಕಾಲ, ನಾನು ಬರ್ತೀನಿ ಜೊತೆ, ಬಾ ಬಿಟ್ಟು ಬರ್ತೀನಿ ಬಾ.
ಬ್ಯಾಡ ಬ್ಯಾಡ್ರಿ, ನೀವ್ ಬರಬೇದ್ ಬ್ಯಾಡ್ರಿ, ನಾ ಹೋತೀನಿ.
ಇಲ್ಲ ಮಳಿ ಬರ್ಲತೈತಿ,
ಓ ಗುದ್ದಪ್ಪ
ಬಲ್ರಿ ನಾ ಹೋತೀನಿ, ನಾ ಮನಿಗ್ ಹೋತೀನ್ರಿ.
ಮಳ್ಯಾಗ ಎಲ್ಲಿ ಹೋಗ್ತೀನಿ? ಮನಿಗೆ ಹೋತಿ? ಏ ಹೇಳೋಲೆ ಮನಿಗೆ ಹೋಗ್ತಾರತ್ತವ್ರು.
ಅವ್ರ ಏನ್ ಹೇಳಿಲ್ರಿ ನಾ, ಅವ್ರ ಏನು ಕೇಳಲಾಗ್ಯಾರ್ರಿ. ನೀವ್ ಇನ್ನ ಅವ್ರ ನೀವ್ ನೀವ್ ಯಾರತ್ ಗೊತ್ತಿಲ್ರಿ ಅವ್ರಿಗೆ ಇನ್ನ ಪಕ್ಕಾ.
ಈ ಗುದ್ದಪ್ಪ ಸೌಕಾರ ಗುರುತು ಹಿಡಿದು ಎಲ್ಲಿ?
ನೀವು ಗುದ್ದಪ್ಪ ಸೌಕರ್ಯ ರೀ, ಏನ ಸೌಕರ್ಯ ರೀ, ಆದ್ರ ನನಗ್ ಮನಿ ಬಿಡ್ಲಾಕ್ ಹೋಗ್ಬಿಡ್ರಿ, ಮಳಿ ಬರಾತೈತಿ.
ನಾನು ಬಿಡ್ತೇನೆ ಬಾ ಬಾ ಬಾ,
ನೀವ್ ಎದಕ್ ಬರ್ತೀರಿ? ನಮ್ಮ ಅಪ್ಪ ಅವ್ರ ಇರ್ತಾರ.
ನಿಮ್ಮ ಅಪ್ಪಗೆ ಹೇಳ್ತೇನೆ ಬಾ. ಗುದ್ದಪ್ಪ ಸೌಕಾರ ಗುದ್ದಪ್ಪ ಸೌಕಾರ ಯಾರ್ದಾರ ಗೊತ್ತೈತಿ ಬಾ ನಿಮ್ಮ ಅಪ್ಪಗ.
ಏನ್ ಹೇಳ್ತೀರಿ ನೀವು? ಬಿಡ್ರಿ ಗೌಡ್ರ, ಬಿಡ್ರಿ, ಕೈ ಬಿಡ್ರಿ ಗೌಡ್ರ, ಏನ್ ಕೇಳಲ್ ಬಿಡ್ರಿ ಕೈ.
ನನ್ನ ಮಾತಾರ ಕೇಳು. ಅದ ಒಂದೇ ಮಿನಿಟ್ ದಮ್ಮ, ಎಲ್ಲಿ ಹೊಲಕ್ಕೆ ಹೋಗ್ಬೇಡ, ನಾ ಒಯ್ದು ಬಿಟ್ಟು ಬರ್ತೀನಿ ನಿನಗೆ. ಈ ಗಿಡ ಇಲ್ಲಿ ಬಾರು ಲೇ, ಗಿಡ ಆಕಿ ಕೈನೇ ಮುಡ್ಸ್ಕೊಡಲ್ಲ ಲೇ.
ಹಾ ರೀ ಹಾ ರೀ.
ಅದೇ ಇಲ್ಲಿ ನಾ ಹೇಳೋದು ಕೇಳು, ಒಂದು ಸ್ವಲ್ಪ ಸಟ್ ಮಾಡು ಲೇ ಗಿಡ.
ಬರೀ ನೀವೇ ಸಟ್ ಸಟ್ ಮಾಡ್ತೀರಿ ಅಂದ್ರೆ ಹೆಂಗ್ರಿ ನನಗ್ರಿ?
ಅಲ್ಲಿ ಒಲೆ ಮಗನ, ಇನ್ನ ನೀ ಇಟ್ಟೇದಿ ಏನು ಸಟ್ ಮಾಡ್ಕೋತೀವಿ?
ನಾ ಇಟ್ಟೇ ಇಲ್ರಿ, ನಂದು ಒಳಗೆ ಆರು ಫೂಟ್ ಐತ್ರಿ ಮನಸ್ಸು ರೀ.
ಹಾಂ ಏನು ಮನಸ್ಸು ನಂದು ಹನ್ನೆರಡು ಫೂಟ್ ಐತೆ.
ಹಾಂ ರೀ. ನಿಂದು ಹನ್ನೆರಡು ಫೂಟ್ ಐತ್ರಿ ಮನಸ್ಸು ಐತೇನ್ರಿ?
ಹ್ಞೂ ಮನಸ್ಸು ಮನಸ್ಸು ಹ್ಞೂ ಅಲ್ಲ, ನಾನು ನಿನಗೆ ಏನು ಹೇಳ್ತೀನಿ, ಜರ ಸಟ್ ಮಾಡು.
ತೋರಿ. ಬರೀ ನೀವೇ ಸಟ್ಟ ಬರೀ ನೀವೇ ಗುದ್ದದಂದ್ರೆ ಹೆಂಗ್ರಿ? ನಾ ಯಾವಾಗ ರೀ?
ಏನು ನೀನು ಗುದ್ದವ?
ಹಾಂ ರೀ.
ಅಲ್ಲ ಮಗನ, ಗುಡ್ಡ ವಯಸ್ಸೈತೆ ನಿನಗೆ?
ನಾನು ಸೆಕೆಂಡ್ ಗುದ್ದಪ್ಪ ಸೌಕಾರ ಹತ್ತೀನಿ ರೀ.
ಹೌದಾ?
ಹಾಂ ರೀ.
ಹ್ಞೂ ಅದು ಭಾಳ ಬೇಕು ಮಗನ ಆಗ್ಬೇಕಂದ್ರೆ.
ಹೌದೇನ್ರಿ?
ಹೌದು, ಈಗ ನನಗೆ ಆಕೆಗೆ ಸಟ್ ಮಾಡ.
ಹೌದು ರೀ.
ಹ್ಞೂ ಹೆಂಗಾರ ಮಾಡು, ಆಕೆಗೆ ಅರ್ಧ ಎಕರೆ ಹೊಲ ಹಚ್ತೀನಿ, ಬೇಡ ಅಂದ್ಲು ಅಂದ್ರೆ ಒಂದು ಎಕರೆ ಹಚ್ತೀನಿ ಅಂತ ಹೇಳು.
ಆಯ್ತು ಹೇಳ್ರಿ. ಹಾಂ ರೀ. ಆಯ್ತು ಹೇಳ್ರಿ.
ಒಟ್ಟು ಸಟ್ ಮಾಡು.
ಆಯ್ತು ರೀ.
ಹೆಂಗಾರ ಆಕೆಗೆ ನನ್ನ ಬಗ್ಗೆ ದೊಡ್ಡ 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 ಬಿಲ್ಡಪ್ ಕೊಡು.
ಹಾಂ ರೀ.
ಏನು ನಂದೊಂದು ಐವತ್ತು ಎಕರೆ ಹೊಲ ಐತತ್ತ ಹಂಗೆ ಹಿಂಗೆ ಹೇಳ.
ಯವ್ವಾ ಇಲ್ಲರೇ ಯಾರು ಇಲ್ಲ, ಈ ಗುದ್ದಪ್ಪ ಸೌಕರ್ಯ ಗಂಟು ಬಿದ್ದಾನ.
ಅವ್ ಹ್ಯಾಂಗ್ ಹೇಳ್ತಾನ ನೋಡ್, ಹಂಗ ಹ್ಞೂ ಹ್ಞೂ ಅನ್ಬೇಕು. ಅಂದು ಅವ್ ಹೇಳ್ದಂಗ್ ಕೇಳಿ ಇಲ್ಲಿ ಜಾಗ ಖಾಲಿ ಮಾಡ್ಬೇಕು. ಎಲ್ಲಿ ಹೊಡೆದು ಹೋಗಾಡ್ದ ಏನ್ ಮಾಡ್ಲಾ?
ಗೌಡ್ರ, ನೀವು ಒಟ್ಟ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ನಿಮಗ್ ಬೀಳಿಕು ನಾ ಬೀಳ್ಸ್ಕೊಂಡ್ ಬರ್ತೇನ್ರಿ ಆಕಿಗೆ. ಹೋಗಿ ಬರ್ತೇನ್ರಿ ಗೌಡ್ರ.
ಏ ಏ ನನಗೆ ಹೇಳು, ನನಗೆ ಬಳಸು.
ಏನಾಯ್ತ್ರಿ? ನಿಮಗ್ ಬೀಳ್ಸಲ್ರಿ ಅಕ್ಕಿ?
ಹ್ಮ್
ನಿಮಗ್ ಬೀಳಿಕ ನಾ ಬೀಳ್ಸ್ಕೊಂಡ್ ಬರ್ತೇನ್ರಿ.
ಬೋಸಡಿಕೆ ಗುದ್ದಪ್ಪ ಸಾವ್ಕಾರ ಬಗ್ಗೆ ಹೇಳತ್ ನಾ ಹೇಳಕ್ತೀನಿ, ನೀ ಬೀಳ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ತೀನಿ.
ಆಯ್ತ್ರಿ, ನಿಮಗ್ ಬೀಳಿಕ ರೀ ಆಕಿ?
ನೀ ಹೇಳಿದ್ರು ಬೀಳಲ್ಲ.
ಹ್ಞೂ ರೀ, ಅದೇ ಅನ್ನಕತ್ತೀನ್ರಿ. ನಾ ಹೇಳಲು ಬೀಳಿಕ ನಾ ಬೀಳ್ಸ್ಕೊತೀನ್ರಿ ಆಕಿಗೆ.
ಅಲ್ಲ, ನಾನು ನಿನಗೆ ಕಿವ್ಯಾಗೇನ ಇಟ್ಟು ಹೇಳ್ಬೇಕೇನು, ಹೆಂಗೇನು ಕೊಟ್ಟು ಹೇಳ್ಬೇಕು?
ಅವು ಕಿವಿ ಒಂದಿಟ್ಟು ರಾತ್ರಿ ಎಣ್ಣೆ ಹಚ್ಚಬೇಕಾಗ್ಯದ್ರಿ, ಕಿವಿ ಲೂಸ್ ಆಗ್ಯಾವ್ರಿ.
ಎಣ್ಣೆ ಹಚ್ಬೇಕಾಯ್ತಿ.
ಹ್ಞೂ ರೀ.
ಒಂದು ಕೆಲಸ ಮಾಡು, ನಾ ಖಾಲಿನೇ ಇರ್ತೇನೆ ರಾತ್ರಿ.
ಅಯ್ಯಪ್ಪೋ ಬ್ಯಾಡ್ರಿ, ನೀವು ನಿಮ್ ಜೋಡಿ ರಾತ್ರಿ ಬರಲ್ರಿ.
ಹಾಂ ಹ್ಞೂ ಅಲ್ಲ, ಮತ್ತೆ ಮಗನ ನಿನಗೆ ಎಟ್ಟು ಹೇಳಾಕ್ತೀನಿ, ಒಟ್ಟ ತಿಳಿ ಒಟ್ಟ ಬುದ್ಧಿನೇ ಇಲ್ಲ.
ನೀವು ನನಗೆ ಗುದ್ದಿರ ಏನ್ ಮಾಡೋದ್ರಿ?
ಹಾಂ,
ಇಲ್ಲ ಹೇಳ್ರಿ, ಈಗ ತಿಳ್ಕೊಂಡ್ ಬರ್ತೀನಿ.
ಈಗ ಹೋಗಿ ನನ್ನ ಬಗ್ಗೆ ಸಕ್ ಮಾಡಿ ಬಾ.
ಹಾಂ ರೀ, ಹಾಂ ರೀ,
ಏನು ಒಂದೇ ಏನ್ರಿ ಇಲ್ಲಿ ಹೇಳಕಿ ಹೋಗ್.
ಹಾಂ ರೀ. ಈ ಬಿಬಿ
ಏ ಯಾರಿಗಲ್ಲತ್ತೀವೋ ಬೇಬಿ?
ಹಿಂದೆ ಸರ್ ಕುಚ್ಚದ್ ನೋಡಿ ನಿಂದ.
ಉತ್ಸಾಲಕ ಬಿಡಲಕ ನೀ ಬೇಬಿ ಅಂತ ಯಾರಿಗಂದಿ?
ನಿಮಗೆ ಮತ್ತಾರಿಗನ್ನ ಅವ್ ಗುದ್ದಪ್ಪ ಸೌಕಾರ ಮತ್ತೇನಂದ ನಿನ್ನ ಕಿವ್ಯಾಗ ಹೇಳಿ?
ನನಗೆ ಯಾಕ್ ಬೇಬಿ ಅಂದಿನಿ?
ಹಾ,
ನನಗ್ ನನಗೆ ಯಾವಾಗ ಕಿವ್ಯಾಗ ಮಾತಾಡಿದ್ರು ಅವ್ರು?
ಅಲ್ಲಿ ಹೇಳಿದ್ರಲ್ಲ ಆ ಕಡೆ.
ಮೂ ಎರಡ್ ಗೇಣ್ ಇದ್ದಿದಿ ಇರ್ಲಕ್ ಬೇಬಿ ಅತ್ ನನಗ.
ನಿನ್ಗ ಆಗಳನೆ ಹೇಳಿಲ್ಲ, ಯಾಡಿಗೇನಿಲ್ಲ, ನನ್ ಒಳಗ ಆರ್ ಫುಟ್ ಐತಿ.
ಏ ಆರ್ ಫೂಟ್ ಇರ್ಲಕ್ಕ ಮೂರ್ ಫೂಟ್ ಇರ್ಲಕ್ಕ ನನಗ್ ಬೇಬಿ ಅದಕ್ಕಲ್ಲತ್ತಿದೇವ ನೀ?
ನಡಿ ನಡಿ, ಅಲ್ಲಿ ಬಿಟ್ಟು ಬರ್ತೀನಿ ಮನಿ ಮಠ.
ಏ ನೀ ಬರ್ಬೇಡ, ನಮ್ಮ ಅಪ್ಪ ಇರ್ತಾರಲ್ಲ ನಿನ್ ಮುಗೆ ಕಿತ್ತಾರ.
ನಮ್ಮ ಮಾಮ ಇರ್ತಾನ ಮನ್ಯಾಗ. ನಡಿ ನಡಿ.
ಏ ಮಾಮ ತೆರಿಗಂದೇವ್ ನೀ ಎದಕ್ಕಂದೇವ್?
ನಿಮ್ ಪಪ್ಪಾಗ ಮತ್ ನಾನೇ ಈಗ ಮದುವೆ ಆತೇವಲ್ಲ ಈಗ.
ಏ ಯಾರ್ ಹೇಳಿದ್ರು?
ಹಾ, ನಾ ಹೇಳತ್ತೇನಿ ಈಗ.
ಏಯ್ ನಡಿ ಮನಿಗ್ ಹೋಗು, ಚಾಕ್ಲೇಟ್ ತಿನ್ನು ಹೋಗು.
ಚಾಕ್ಲೇಟ್ ಚಾಕ್ಲೇಟ್ ತಂದು ಕೊಡ. ನಾ ಚಾಕ್ಲೇಟ್ ತಿನ್ನಲ್ಲ, ಹಾಲು ಕುಡಿತೀನ.
ಏ ಮತ್
ಹಾಲ
ನೀ ಹಾಲು ಕುಡಿ, ಹಾರ್ಲಿಕ್ಸರ್ ಕುಡಿ, ನನ್ ಸಂಗಟ ಎದಕ್ ಬರತಿ?
ಹಾರ್ಲಿಕ್ಸ್ ಒಟ್ಟ ತಿನ್ನಲ್ಲ, ಹಾಲೇ ಕುಡಿತೀನಿ ಒಟ್ಟ.
ಹಾರ್ಲಿಕ್ಸ್ ಕುಡ್ದಿದ ನೀ ಯಾಕೆ ಗಿಡ್ಡಿರ್ತಿದಿ?
ಹಾಲು ಕುಡ್ದು ಕುಡ್ದೆ ಗಿಡಗಿನ್ನ ನಿನ್ಗೇನ್ ಗೊತ್ತದ? ನಾ ದಿನ ಎರಡೆರಡು ಗ್ಲಾಸ್ ಕುಡಿತೀನಿ ರಾತ್ರಿ. ಹಾಲು ಕುಡಿದ್ರನೆ ನೆಮ್ಮದಿಯಾಗಿ ಮುಕ್ಕೋತೇನ ಆರಾಮ.
ನೀ ಹಾಲರ ಕುಡಿ, ಜ್ಯೂಸರ್ ಕುಡಿ, ಹಾರ್ಲಿಕ್ಸರ್ ಕುಡಿ, ಖರೆ ನನ್ ಹಿಂದ್ ಬರಬ್ಯಾಡ.
ಹ್ಮ್ ನೀವ್ ಒಂದ್ಸತಿ ಹಾಲು ತಂದು ಕೊಟ್ಟೆನ್ ತಿಕ್ಕೋ ರಾತ್ರಿ, ಅವಾಗ
ಏ ಏ, ಏ, ಏನ್ ಮಾತಾಡತ್ತೀನಿ?
ಏನಿಲ್ಲ, ಅದೇ ಹಾಲ.
ಏನ್ ಹಾಲು?
ನಡಿ ನಡಿ ಈಗ.
ಏಯ್ ಎಲ್ಲಿ ಎದಕ್ ಬರತಿ, ಎದಕ್ ಬರತಿ?
ನಿನ್ಗ ಯಾರೇ ಕಾಡಸ್ತಾರಂದ್ರ ಅವ್ರಿಗೆ ವಾರ್ನಿಂಗ್ ಮಾಡ್ತೀನಿ ನಡಿ.
ಮೊದಲ ಅವ, ಆಮೇಲೆ ಗುದ್ದಪ್ಪ ಸೌಕಾರ, ಆಮೇಲೆ ನೀ ಗಿಡ್ಡ.
ಹಾ, ಈಗ ನಾನೇ ಲಾಸ್ಟ್, ನಾನೇ ಈಗ.
ಏನ್ ಲಾಸ್ಟ್ ನೀನೆ?
ನಡಿ ನಡಿ, ಹ್ಞೂ ನಡಿ.
ಏಯ್ ನೀ
ಏ
ನಮ್ಮ ಗುದ್ದಪ್ಪ ಸೌಕರ್ ಬಂದ್ರ ನೋಡ್ರಿ.
ನನ್ನ ಬಗ್ಗೆ ಏನು ಹೇಳದ್ ನಾನು ಗಿಡ
ಹಾ,
ಏನ್ ಹೇಳಿಲ್ರಿ, ಖರೆ ಬೇಬಿ ಬೇಬಿ ಅಂತ ಬೆನ್ ಹತ್ತೇನ್ರಿ.
ಅದೇ ಅನ್ನಾಕತ್ತೇನ್ರಿ. ನಮ್ ನಮ್ ಗುದ್ದಪ್ಪ ಸೌಕರು ಬೇಬಿ ಬೇಬಿ ಅನ್ನಾಕತ್ತಾರ, ಅನ್ಸೋನ್ ಕೂಡ ಅನ್ನತ್ತೇನ್ರಿ ಅವ್ರಿಗೆ.
ಏಯ್ ಹಂಗ ಯಾವಾಗ ಅಂದ್ಯೋ?
ಹಾ,
ಒಂದ್ ಸ್ವಲ್ಪ ಅವನ ಕಡೆ ಬಿಡು, ನನ್ನ ಕಡೆ ನೋಡು ಒಂದ್ ಸ್ವಲ್ಪ.
ಗುದ್ದಪ್ಪ ಸೌಕರ್ ಕಡೆ ನೋಡೋಣ ಸ್ವಲ್ಪ, ಹಿಂಗ್ಯಾಕೆ ಮಾಡಾಕತ್ತಿ?
ಓ ಏನ್ರಿ ನಿಮ್ಮ ಸುಮ್ ಹೊಂಟಿದ ನಿಮ್ ಸಂದಾಗ ಹೇಳ್ತಿತ್ಲಂದ್ರ ಗಪ್ಪ ಮನಿಗ್ ಹೋತಿದ್ ನೋಡಿ ಇಟ್ಟತನ.
ಅಲ್ಲ, ನಾ ಫೋನ್ ನಂಬರ್ ಕೊಟ್ಟಿಲ್ಲ, ಒಂದ್ ಸ್ವಲ್ಪ ಫೋನ್ ಹಚ್ತಿ ಬಾ.
ಎದಕ್ ಫೋನ್ ಹಚ್ಬೇಕ್ರಿ?
ಮಾತಾಡಕ ಮತ್ತೆ ಅದಕ್ಕೆ ನಾನು ನಿನಗೆ ಮಾತಾಡ್ತೀನಿ, ನೀ ನನಗೆ ಮಾತಾಡ್ತಬ. ಇಬ್ಬರದು ಕಷ್ಟ ಸುಖ ಹಂಚ್ಕೊಳ್ಳೋಣ ಫೋನ್ನಾಗೆ.
ಅದು ಅವ್ರದ್ ಹತ್ತಲಿಕ್ಕ ನನಗ್ ಹಚ್ಚಿನಿ ಅಂದ್ ಕೊಟ್ಟಿಲ್ಲ ನಂಬರ.
ಹಾಂ, ಏ
ಏ
ಇಲ್ರಿ, ನೀವ್ ಎತ್ತಲಿಕ್ಕ ನನಗ್ ಹಚ್ಚಿ ನಿಮ್ಗ್ ತಂದ್ ಕೊಡ್ತೀನ್ರಿ, ಹಂಗ ಹೇಳತ್ತೀನ್ರಿ ನಾ.
ಹೇಳಕತ್ತೀನಿ ಹಂಗಂದಿ. ಒಂದು ಸ್ವಲ್ಪ ಈ ಕಡೆ ಹೋಗ ನೀನು.
ಹಾ ಆಯ್ತಾಯ್ತ್ರಿ. ಇಲ್ಲ ಇಲ್ರಿ, ನೀವ್ ಹೋರಿ.
ಹ್ಞೂ
ಇವತ್ತ ನಾ ಮನಿಗ್ ಹೋಗ್ತೀನಿ, ಟೈಮ್ ಆಗ್ಯದ.
ಹ್ಞೂ ಹ್ಞೂ ನಾಳೆಗೆ ಬರೋಣ, ನಾಳೆ ತಪ್ಸಕ್ ಹೋಗ್ಬೇಡ.
ನಾಳೆಗ್ ಬಂದ್ ಮಾತಾಡಮ್ರಿ. ಹಾ ಹಾ ಇಲ್ಲ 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 ತಪ್ಸಲ್ರಿ, ನಾಳೆ ಇಲ್ಲೇ ಇರ್ತೀನ್ರಿ.
ನಿಂದೆ ಹಾದಿ ಕಾಯ್ತಿರ್ತೀನಿ ನೋಡ.
ಹ್ಞೂ ಹ್ಞೂ ಇಲ್ಲೇ ಕುಂದ್ರಿ.
ಇಲ್ಲೇ ಬರ್ತಿ?
ಹ್ಞೂ ಹ್ಞೂ ಇದೇ ಟೈಮಿಗೆ ಬರ್ತೇನ್ರಿ.
ಎಷ್ಟು ಇದೇ ಟೈಮಿಗೆ ಬರ್ತೀನಿ ನಾಳೆ? ಹಾಂ,
ಹಾ ಹೋಲ್ರಿ ಗೌಡ್ರಣ್ಣ.
ಹೋತಿ ಇಡೀ ಜಲ್ದಿ ಹೋತಿ?
ಹ್ಞೂ ರೀ ಹೋತೀನ್ರಿ.
ಫೋನ್ ಯಾವಾಗ ಹಚ್ತಿ?
ಈಗ ಹೋಗೋಣ ಆರಕ್ಕೆ ಹಚ್ತೀನ್ರಿ.
ಸಂಜೆ ಆರು ಗಂಟೆಗೆ ಹಚ್ತಿ?
ಹ್ಞೂ ಆರು ಗಂಟೆಗೆ ಹಚ್ತೀನಿ ಸಂಜೆ.
ನಿಂದೇ ಫೋನ್ ಸಲುವಾಗಿ ಕಾಯ್ತಿರ್ತೀನಿ.
ಹ್ಞೂ ಕಾಯಿರಿ ಕಾಯಿರಿ, ಹಚ್ತೀನ್ರಿ ನಾವು, ನೀವು ಕಾಯಿರಿ.
ಹಾಂ, ತಪ್ಪಿಸ್ಬಾರ್ದ.
ಇಲ್ಲ ಇಲ್ಲ ಇಲ್ರಿ.
ನೀ ಹಚ್ಚಲಿಕ್ಕಂದ್ರೆ ನಾನೇ ಹಚ್ತೀನಿ.
ಹ್ಞೂ ಹಚ್ಚ್ರಿ.
ಹಾಂ, ಹೋಗ್ಬರ್ತಿ?
ಹಾ ಹಾ ಹಾ
ನಡ್ರಿ ಹೋಗಮ್ರಿ.
ಏ ನೀ ಎದಕ್ಕೋ?
ಹೋತೀನ್ರಿ ಗೌಡ್ರ.
ನೀ ಎಲ್ಲಿ ಹೋಗ್ತಿ? ನೀ ಇಲ್ಲೇ ಇರು, ನೀ ನಡಿ ಹೋಗ್. ತಪ್ ಫೋನ್ ಹಚ್ಚ.
ಹ್ಮ್
ಗೌಡ್ರ, ಆಕಿ ಹೊಳೆ ನೋಡಾಕತ್ತಾಳ್ರಿ.
ಹಾಂ, ಹೌದಲ್ಲ ಲೇ ಗಿಟ, ಒಳ್ಳೆ ನೋಡತ್ತಾಳ.
ಹಾ ರೀ, ನಾ ಹೋಗಿ ಬರ್ತೀನ್ರಿ.
ನಾ ಹೋಗ್ತೀನಿ ಒಬ್ಬ ಹೊಸಡಿಕೆ.
ನೀವ್ ಹೋಗ್ತೀರಿ? ಆಯ್ತು ಹೇಳ್ರಿ.
ಯವ್ವಾ, ಈ ಗುದ್ದಪ್ಪ ಸೌಕಾರ ನಂಬರ್ ಕೊಟ್ಟಾನ, ನೋಡ ಹಚ್ತೀನಿ.
ಸಾವ್ಕಾರ, ಫೋನ್ ಬಂದಂದ್ರಿ.
ಹಾಂ, ಫೋನ್ ಬತ್ತ?
ಹಾ ರೀ,
ಅಯ್ಯಪ್ಪ, ಯಾರು ಹಚ್ಚಾರು ಲೇ? ಹಲೋ,
ಹಲೋ ಗುದ್ದಪ್ಪ ಸೌಕಾರ ಏನ್ರಿ?
ಹಾಂ ಹಾಂ ಹೇಳ ಹೇಳ.
ಹಾ ಎಲ್ಲದೀರಿ?
ಇಲ್ಲೇ ಇದು ನೋಡಿ, ನಿಂದೇ ನೆನಪು ತೆಗಿಲತ್ತಿದೆ, ನಿನ್ನ ಫೋನ್ ಬಂದ್ಬಿಡ್ತು.
ಹೌದೇನ್ರಿ?
ಏನು ಮಾಡಾಕತ್ತಿ?
ಏನಿಲ್ರಿ, ಸುಮ್ ಕೂತಿದ್ರಿ.
ಬರ್ಲೇನು
ಬರ್ರಿಲ್ಲ.
ನಿಮ್ಮ ಮನೆ ಕಡೆ ಬರಲಿ?
ಹ್ಞೂ ಬರ್ರಿ.
ಮನ್ಯಾಗ ಯಾರೂ ಇರ್ಲಿಲ್ಲ?
ನಮ್ಮ ಮನ್ಯಾಗ ಯಾರೂ ಇಲ್ಲ, ನಿಮ್ಮದೇ ಹಾದಿ ಕಾಯತ್ತೇನ್ರಿ.
ಹಾಂ, ಬರ್ತೀನಿ ನೋಡಿ, ಈಗ ಅಲ್ಲೇ ಬರ್ತೀನಿ.
ನಡ್ರಿ
ಏ ಹಾಂ, ಬಂದೆ ಬಂದೆ. ಏ ಬಾರ್ಲಿ, ಹೋಗೋಣ ಬಾ.
ನಡ್ರಿ ನಡ್ರಿ.
ಬಾ ಹೋಗ್ಬರೋಣ.
ಸಾವ್ಕಾರ ಚಸ್ಮಾ ಹಾಕೋರಿ.
ಚಸ್ಮಾ ಕೊಳ್ಳಿ.
ಹಾಂ ರೀ.
ನನ್ನ ಗಾಡಿಯಲ್ಲಿ ಹಚ್ಚಿ ಅಲ್ಲಿ ಐತನ ತೆಗಿ ಮಗನ ಗಾಡಿ ತೆಗಿ ನೋಡಿ ಬಾರ್ಲಿ ಗಿಡ ಹೇಳಿ ಬಾ.
ಅಲ್ಲಿ ಹೆಚ್ಚಿನ ಬರ್ರಿ. ಹಾಂ ರೀ. ಹಾಂ ಹ್ಞೂ
ಕರ್ದಾಗ ಬಾರು ಏಕೆ
ನಾನು ಬರಲ್ರಿ.
ನೀ ಇದ್ರೆ ನನ್ನ ಧೈರ್ಯ ಬರ್ತೈತಿ ಮಗನ.
ಆಯ್ತು ನೋಡ್ರಿ.
ಒಯ್ದು
ಬರ್ರಿ ಬರ್ರಿ ಗೌಡ್ರ ಬರ್ರಿ.
ಬಂದ ಬಂದ ಬಂದ. ಯಾರು ಇಲ್ಲ ಇಲ್ಲ ಮನ್ಯಾಗ?
ಇಲ್ಲ ಇಲ್ಲ ಯಾರು ಇಲ್ಲ ಬರ್ರಿ, ಯಾರು ಇಲ್ಲ ಬರ್ರಿ.
ಹಾಂ, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪದಿಲ್ಲ
ನಮ್ಮ ಅಪ್ಪ ಅತ್ತೆಲ್ಲ ಹೊರಗೆ ಹೋಗ್ಯಾರ.
ಬರೋದಾರ?
ಹ್ಞೂ ರೀ.
ಮತ್ತು ನಾ ಇಲ್ಲಿ ಬಂದಿದ್ದೆ ಯಾರು ನೋಡಿ ಏನ್ರ ಅನ್ಗಿದ್ದಾರತ್ತನ
ಏನು ಅನ್ನಲ್ರಿ, ಯಾರು ಇಲ್ಲೇ ರೀ.
ಇಲ್ಲ
ಇಲ್ಲ ಇಲ್ರಿ, ಯಾರು ಇಲ್ರಿ.
ಅಂದಂಗೆ ಫೋನ್ ಹಚ್ತಿಲ್ಲ ಅಂತ ತಿಳ್ಕೊಂಡಿದ್ದೆ. ಫೋನ್ ಹಚ್ಚಿದಲ್ಲಿ ಭಾಳ ಖುಷಿ ಆಯ್ತು ಮನ್ಸಿಗೆ.
ಹಾಂ ರೀ. ನಿಮಗೆ ಹಚ್ಚದಲ್ರಿ, ಮತ್ತೆ ಯಾರಿಗೆ ಹಚ್ಚಲ್ರಿ ಗೌಡ್ರ.
ಹೌದು.
ಗೌಡ್ರ ನಿಮ್ಮ ಜೊತೆ ಒಂಜರ ಕೆಲಸ ಅದ ಬರ್ರಿ,
ಹಾಂ, ಇಡೀ ಜಲ್ಲಿ ಕೆಲಸ ಏನಂತ ಕೆಲಸ?
ಪರ್ಸ್ನಲ್ ಐತಿ ಬರ್ರಿ ಗೌಡ್ರ.
ಪರ್ಸ್ನಲ್
ಹ್ಞೂ ರೀ, ಪರ್ಸ್ನಲ್ ಮಾತಾಡೋದು ಬರ್ರಿ ನಿಮ್ಮ ಸಂಗಟ.
ನಾವಿಬ್ರೇ
ಹ್ಞೂ ನಾವಿಬ್ರೇ ರೀ.
ಅಂದ್ರೆ ಈ ಗಿಡ್ಡ ಏನು ಬೇಡಲ್ಲ.
ನಾನು ರೀ.
ನೀ ಎದಕ್ಕೋ ಬ್ಯಾಡ ಬ್ಯಾಡ್ರಿ ಅವ.
ಏಯ್ ನೀ ಆ ಕಡೆಯಿಂದ ಹೋಗ್ ಹೋಗ್, ಈ ಕಡೆ ಹೋಗೋಣ.
ಆಯ್ತು ನೋಡ್ರಿ.
ಬರ್ರಿ, ಇಲ್ಲೇ ಪತ್ರ ಶೆಡ್ ಐತಿ ಬರ್ರಿ.
ಹೌದಾ?
ಹ್ಞೂ ಬರ್ರಿ.
ಪತ್ರೆ ಸೆಡ್ ವಾಹ್, ನಶೀಬ್ ತೆರೆದಪ್ಪ ಪತ್ರೆ ಸೆಡ್.
ಹ್ಞೂ ರೀ, ಬರ್ರಿ ಬರ್ರಿ ಗೌಡ್ರ ಬರ್ರಿ.
ಅಲ್ಲ, ಇಟ್ಟು ಚಲಿ ಪತ್ರೆ ಸೆಡ್ ಹೋಗೋಣ.
ಅಯ್ಯೋ ಬರ್ರಿ ಗೌಡ್ರ, ಕೆಲಸ ಐತಿ ಬರ್ರಿ.
ಅಲ್ಲ, ನನಗೆ ಹಾಲು ಕುಡ್ದಟ್ ಖುಷಿ ಆಗ್ಲತ್ತೈತಿ ಇವತ್ತು.
ಅಯ್ಯೋ ಅಲ್ಲೇ ರೀ ಬರ್ರಿ, ನೋಡಕತ್ರಿ.
ಎಲ್ಲಿ ದೂರ ಐತೇನು ಪತ್ರೆ ಸೆಡ್?
ಇಲ್ಲೇ ಐತಿ ಬರ್ರಿ.
ಇಲ್ಲೇ ಐತಿ. ಇದೇನು?
ಹ್ಞೂ ಇದೇ ನೋಡ್ರಿ ಗೌಡ್ರ. ರೀ ಗೌಡ್ರ ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ಯಾರು ಇಲ್ಲ ಅವ?
ಇಲ್ಲಿ ಯಾರೂ ಇಲ್ಲ ಬರ್ರಿ ಬರ್ರಿ ಒಳಗೆ ಒಳಗೆ ಬರ್ರಿ. ನಮ್ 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 ಗೌಡ್ರ.
ಈಗ ಬಂದಿದ್ದೀನಿ ಬಂದಿದ್ದೀನಿ ನೋಡಿ. ಏ ಮಗಳಿಗೆ ಹತ್ತಿ ಮಗನ, ಆ ಮಗನ,
ಬಿಡ್ರಿ ಬಿಡ್ರಿ.
ಮಗನ ನನ್ ಬಂದ ಮಗನ ಮಗಳಿಗೆ ಇದೇ ಮಾಡ್ತಿ ಮಗನ, ಬಂದಿದ್ದೀನಿ ಮಗನ.
ಗೌಡ್ರ ಮುಗೀತ್ರಿ.
ಎಲ್ಲಿ ಹೋಗಿದ್ವು ಲೇನಿ?
ಅಲ್ಲಿ ಅಲ್ಲೇ ಕುಂದ್ರಿಸಿ ಹೋಗಿದ್ರಲ್ರಿ ನೀವು.
ಮುಗೀತು, ಎಲ್ಲ ಮುಗೀತು.
ಎಲ್ಲ ಮುಗೀತ್ರಿ.
ಹ್ಮ್
ನಾವೊಂದಿಟ್ಟು ಮುಗ್ಸ್ಕೊಂಡ್ ಬರ್ತೀನಲ್ರಿ.
ಏನು?
ಊಟ ಉಂಡು ಬರ್ತೀನಿ ನಾನು.
ಹ್ಞೂ ಹೋಗ ಹೋಗ್.
ಹೋಗಲ್ರಿ.
ನಿನ್ನ ನೋವು ಒಯ್ದು ನಾನು ಸಿಗಿಸಿಟ್ಟೆ ನಮಗ ನಾವು ಒಯ್ದು.
ನಾ ರೀ.
ಹಾಂ ಮತ್ತೆ ಹಾಂ
ಏನಾಗ್ಯದ್ರಿ ಅಲ್ಲಿ? ಏನಾಗ್ಯದ್ರಿ?
ಅಲ್ಲಿ ಯಾರ ನಾಲ್ಕು ಮಂದಿ ಕಡೆ ಹಾಕಿ ಓದ್ತಾಳಕಿ.
ಹೊಡೆದ್ರಿ ನಿಮ್ಗ?
ಹ್ಮ್
ನಿಮ್ಗೆ ಗುದ್ದಪ್ಪ ಸಾವ್ಕಾರಿಗೆ ಹೊಡೆದ್ರಿ ಅವ್ರು?
ಹ್ಮ್ ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಹೊಡೆದಿದ್ದು ಹೇಳಕ್ ಹೋಗ್ಬೇಡ ಭೂಸಡಿಕಿ.
ಎಲ್ಲ ಅಂಗಿ ಕಳ್ದು ಹೊಡೆದಾರಲ್ರಿ.
ಬಾ ಮತ್ತೆ ಯಾವ್ದಾರ ಇದ್ರ ನೋಡೋಣ ತ ಕಡೆ.
ಆಯ್ತು ಹೇಳಿ ನಡ್ರಿ.